ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಬೆಂಗಳೂರಿನ ವಸಂತನಗರದ ambedkar ಭವನದಲ್ಲಿ ಕುವೆಂಪು ಜನ್ಮದಿನಾಚರಣೆ ಹಾಗೂ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಇತ್ತೀಚೆಗೆ ಹಮ್ಮಿಕೊಳ್ಳಲಾಗಿದ್ದ ಸಂವಿಧಾನ ರಕ್ಷಣೆಗಾಗಿ ಪ್ರಜಾಪ್ರಭುತ್ವ ಉಳಿವಿಗಾಗಿ ಜಿಲ್ಲಾ ಮಟ್ಟದ ಜಾಗೃತಿ ಸಮಾವೇಶವು ಚಿಂತನ ಮಂಥನಗಳಿಗೆ ಸಾಕ್ಷಿಯಾಯಿತು.
ಆಕಾಶದ ಅಗಲಕ್ಕೂ ನಿಂತ ಆಲವೇ, ಆಕಾಶದ ಅಗಲಕ್ಕೂ ನಿಂತ ಆಲವೇ.
ದಲಿತ ಸಂಘರ್ಷ ಸಮಿತಿ ಸಂಚಾಲಕರಾದ ಮಾವಳ್ಳಿ ಶಂಕರ್, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಜೀರ್ ಅಹಮದ್, ಲೇಖಕ ರವಿಕುಮಾರ್ ಬಾಗಿ, ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಮಿತಿ ಸದಸ್ಯರಾದ ಇಂದಿರಾ ಕೃಷ್ಣಪ್ಪ, ಮಾಜಿ ಸಚಿವ ಎಚ್ ಆಂಜನೇಯ, ರಮೇಶ್ ಡಾಕುಳಗಿ, ಶಿಕ್ಷಣ ತಜ್ಞ ಶ್ರೀಪಾದ್ ಭಟ್, ಪ್ರಕಾಶಕ ರಾಜಶೇಖರ್ ಮೂರ್ತಿ, ಮುಖಂಡರಾದ ರಾಜಣ್ಣ ಬಡಿಗೇರ್, ನಿರ್ಮಲಾ, ಕಾರಳ್ಳಿ ಶ್ರೀನಿವಾಸ್ ಮೊದಲಾದವರು ಹಾಜರಿದ್ದರು. ವೇದಿಕೆಯಲ್ಲಿ ಮಾತನಾಡಿದ ಮುಖಂಡರು ಸಮುದಾಯ ಎದುರಿಸುತ್ತಿರುವ ಬಿಕ್ಕಟ್ಟುಗಳನ್ನು ಬಿಚ್ಚಿಟ್ಟರು.
ಇವತ್ತು ಸಂವಿಧಾನ ಅಂತ ಹೇಳ್ತಾರಪ್ಪ, ಸಂವಿಧಾನ ಇದೆ ನಿಜ, ಅದೇ ಸಂವಿಧಾನ ಜಾರಿಯಾಗಿದೆಯಾ? ಇದು ಬಹುಮುಖ್ಯ ಪ್ರಶ್ನೆ. ಸಂವಿಧಾನ ಜಾರಿ ಆಗಬೇಕಾದ್ರೆ ಏನಾಗಬೇಕಾಗಿತ್ತು? ಇದನ್ನು ಬಾಬಾ ಸಾಹೇಬರೇ ಹೇಳ್ತಾರೆ. ಒಂದು ವೇಳೆ ನಾನು ಬರೆದಿರುವ ಈ ಸಂವಿಧಾನ ಅಥವಾ ಯಾವುದೇ ಒಂದು ಒಳ್ಳೆಯ ಸಂವಿಧಾನ ಅದು ಜಾರಿ ಆಗಬೇಕಾದ್ರೆ ಆ ಜಾರಿ ಮಾಡುವ ಜಾಗದಲ್ಲಿ ಒಳ್ಳೆ ಜನ ಬಂದು ಅವರು ಅಧಿಕಾರ ವಹಿಸ್ಕೋಬೇಕು. ಆದರೆ ಅದರ ಬದಲಿಗೆ ಅದರ ವಿರೋಧಿಗಳು ಬಂದು ಕೂತ್ಕೊಂಡ್ರೆ ಆ ಸಂವಿಧಾನ ಏನಾಗುತ್ತೆ ಅನ್ನುವಂಥ ಮಾತನ್ನು ಕೂಡ ಬಾಬಾ ಸಾಹೇಬ್ ambedkar ಅವರು ಹೇಳಿರೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆದರೆ ನಮ್ಮ ದೇಶದಲ್ಲಿ ಇವತ್ತು ಏನಾಗಿದೆ, ಸಂವಿಧಾನ ಅನ್ನುವಂಥದ್ದೇ ಅದು ಅದಕ್ಕೂ ಒಂದು ರೀತಿಯ ಅಸ್ಪೃಶ್ಯತೆಯ ಕಳಂಕ ಹಚ್ಚಿಬಿಟ್ಟಿದ್ದಾರೆ. ಇವು ಸಂವಿಧಾನಕ್ಕೆ ಯಾವ ರೀತಿ ಅಸ್ಪೃಶ್ಯ ಸಮುದಾಯಗಳನ್ನು ನೋಡ್ತಾರೆ, ಅದೇ ರೀತಿ ನಮ್ಮ ಸಂವಿಧಾನಕ್ಕೂ ಒಂದು ಅಸ್ಪೃಶ್ಯತೆಯ ಕಳಂಕವನ್ನು ಹಚ್ಚಿ ಅದನ್ನು ಕೂಡ ಅಸ್ಪೃಶ್ಯರನ್ನಾಗಿ ಮಾಡಿರುವಂತಹ ಒಂದು ದೈನ್ಯ ಸ್ಥಿತಿ ನಮ್ಮ ಸಂವಿಧಾನಕ್ಕೆ ಬಂದಿರುವಂಥದ್ದು. ಇಲ್ಲಿ ರೈತರು, ಕಾರ್ಮಿಕರು ಮತ್ತು ದಮನಿತ ಸಮುದಾಯಗಳ ಮೇಲೆ ದೊಡ್ಡ ರೀತಿಯ ದಾಳಿಯನ್ನು ಈ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಇವತ್ತು ಇವತ್ತು ಪತ್ರಕರ್ತರನ್ನು ಯಾರು ನಿರ್ಭೀತಿಯಿಂದ ಇವರ ಈ ಸರ್ಕಾರದ ಈ ಧೋರಣೆಗಳನ್ನು, ಈ ಜನದ್ರೋಹಿ ಧೋರಣೆಗಳನ್ನು ಹೇಳ್ತಾರೆ, ಅವರ ಅವರನ್ನೆಲ್ಲರನ್ನೂ ಕೂಡ ಬಂಧಿಸುವಂಥ ಕೆಲಸವನ್ನು ಇವರು ಮಾಡ್ತಾ ಇದ್ದಾರೆ. ನೋಡಿ, ನ್ಯೂಸ್ Click ಅನ್ನುವಂಥ ಒಂದು ಒಂದು ದೃಶ್ಯ ಮಾಧ್ಯಮವನ್ನು ಅದರ ಮುಖ್ಯಸ್ಥರನ್ನು ಇವತ್ತು ಅರೆಸ್ಟ್ ಮಾಡಿ ಜೈಲಲ್ಲಿಟ್ಟಿದ್ದಾರೆ. ಆಮೇಲೆ ಅನೇಕ ಬೇರೆ ಬೇರೆ ಈ ರೀತಿಯ ಏನು ಯೂಟ್ಯೂಬರ್ಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಜನ ಅಭಿಪ್ರಾಯವನ್ನು ಮೂಡಿಸ್ತಾ ಇದ್ದಾರೆ. ಅದು ವೈರಾಗಿರ್ಬೋದು, ಬೇರೆ ಬೇರೆ ಆಗಿರ್ಬೋದು. ಇಂಥವ್ರ ಮೇಲೆ ಈಗಾಗಲೇ ಗೂಢಾಚಾರಿಕೆಯನ್ನು ಮಾಡುವ ಮೂಲಕ ಅವರ ಚಲನವಲನಗಳನ್ನು ಗಮನಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ತುಂಬ ಎಚ್ಚರಿಕೆಯಿಂದ ಚಳವಳಿಯನ್ನು ನಾವು ಕಾಪಾಡ್ಕೋಬೇಕಾಗತ್ತೆ. ಇವತ್ತು ದೇಶ ಯಾವ ದಿಕ್ಕಿನ ಕಡೆಗೆ ಹೋಗ್ತಾ ಇದೆ, ಇದು ಸರ್ವಾಧಿಕಾರದ ಒಂದು ದಿಕ್ಕಿನ ಕಡೆಗೆ ಹೋಗ್ತಾ ಇದೆ. ಅದಕ್ಕೆ ಬಾಬಾ ಸಾಹೇಬರು ತುಂಬ ಚೆನ್ನಾಗಿ ಹೇಳ್ತಾರೆ, ಯಾವುದೇ ಒಬ್ಬ ವ್ಯಕ್ತಿಯನ್ನು ನೀವು ಆರಾಧನೆ ಮಾಡೋದಕ್ಕೆ ಶುರು ಮಾಡಿದ್ರೆ, ಅವನನ್ನು ಸರ್ವಶಕ್ತ ಅಂತ ಅಂದ್ಕೊಂಡ್ಬಿಟ್ರೆ ಅವನು ಅವನೊಬ್ಬ ಸರ್ವಾಧಿಕಾರಿ ಆಗ್ತಾನೆ. ವ್ಯಕ್ತಿಯ ಪೂಜೆ, ವ್ಯಕ್ತಿಯ ವೈಭವೀಕರಣವನ್ನು ನೀವು ಯಾವತ್ತಿಗೂ ಕೂಡ ಮಾಡಬೇಡಿ. ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ನೀವು ಪಾಲಿಸಿ. ಯಾವ ವ್ಯಕ್ತಿ ಸರ್ವಶಕ್ತ ಆಗ್ತಾನೆ ಅವನು ಸರ್ವಾಧಿಕಾರಿ ಆಗ್ತಾನೆ ಅನ್ನುವಂಥದ್ದು ಎಚ್ಚರಿಕೆಯನ್ನು ಬಾಬಾ ಸಾಹೇಬ್ ambedkar ಅವರು ಹೇಳ್ತಾರೆ. ಅದನ್ನು ನಾವು ಇವತ್ತು ಮರೀಬಾರ್ದು ನಾವು. ಯಾಕಂದರೆ ಜಗತ್ತಿನ ಬೇರೆ ಬೇರೆ ಸಂ ಸಂದರ್ಭಗಳಲ್ಲಿ ಹಿಟ್ಲರ್ ಬಂದ, ಮುಸೊಲಿನಿ ಬಂದ, ಈ ಥರದವ್ರು ಬಂದಾಗ ಏನಾಯಿತು ಅನ್ನೋದನ್ನು ಇತಿಹಾಸವನ್ನು ನಾವು ಓದ್ಕೋಬೇಕಾಗತ್ತೆ. ಮೊನ್ನೆ ಆರ್ ಎಸ್ ಎಸ್ಸಿನ ಒಬ್ಬರು ನಾಗ್ಪುರದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಏನಂತ ಕೊಟ್ಟರು ಅಂದರೆ, ಜಾತಿ ಜನಗಣತಿ ಮಾಡೋದ್ರಿಂದ ಏನು ಲಾಭ ಆಗುತ್ತೆ, ಅದರಿಂದ ದೇಶದಲ್ಲಿ ಒಂದು ಒಂದು ರೀತಿಯ ಅಭದ್ರತೆ ಉಂಟಾಗುತ್ತೆ, ಅಥವಾ ದೇಶದಲ್ಲಿ ಈ ಜಾತಿಯ ಸೋಂಕು ಇದರಿಂದ ದೇಶ ಇನ್ನಷ್ಟು ಕೆಳಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಮಾತನ್ನು ಹೇಳ್ತಾರೆ ಅವರು. ಅಂದರೆ ಅವ್ರಿಗೆ ನಾವು ಕೇಳಬೇಕು, ಆರ್ ಎಸ್ ಎಸ್ಸು ಅದು ಪಾಪ ದೇಶಪ್ರೇಮಿ ಸಂಘಟನೆ, ಅದು ಎಲ್ಲವನ್ನು ಕೂಡ ದೇಶವನ್ನು, ದೇಶದ ಹಿತವನ್ನು ಜ ಇಟ್ಕೊಂಡೇ ಮಾತಾಡುವಂಥವ್ರು. ಈ ಆರ್ ಎಸ್ ಎಸ್ಸಿನ ಮುಖ್ಯಸ್ಥ ಇದ್ದಾನಲ್ಲ, ಆತನಿಗೆ ನಾವು ಒಂದು ಪ್ರಶ್ನೆಯನ್ನು ಕೇಳಬೇಕು. ಈಗ ಇ ಡಬ್ಲ್ಯೂ ಎಸ್ ಅಂತ ಇದೆಯಲ್ಲ, ನಾಲ್ಕು ಪರ್ಸೆಂಟ್ ಇರೋ ಜನಕ್ಕೆ ಹತ್ತು ಪರ್ಸೆಂಟ್ reservation ಕೊಟ್ಟಾಗ ಜಾತಿ ಗಣತಿ ಆಗಿತ್ತಾ? ಜಾತಿ ಗಣತಿ ಆಗಿತ್ತ ಅವಾಗ? ಆದರೆ ನಿಮಗೆ ಕೊಟ್ಟಾಗ ಮಾತ್ರ ಅದು ಸರಿ, ಅದು ಎಲ್ಲ ದೇಶಕ್ಕೆ ತುಂಬ ಒಂದು ಒಳ್ಳೆ ಕೆಲಸ ಮಾಡ್ದಂಗೆ. ಅದೇ ಶೋಷಿತ ಸಮುದಾಯಗಳಿಗೆ, ಈ ದೇಶದ ಸಾಮಾಜಿಕವಾಗಿ ಹಿಂದುಳಿದಿರುವಂಥ ಸಮುದಾಯಗಳಿಗೆ ಏನಾದರೂ ಒಂದಷ್ಟು ಶಾಸನಾತ್ಮಕವಾದಂಥ, ಸಂವಿಧಾನಾತ್ಮಕವಾದಂಥ ಅಧಿಕಾರಗಳನ್ನು ಕೊಡೋಕ್ಕೆ ಹೋದಾಗ ಮಾತ್ರ ನಿಮಗೆ ದೇಶ ಅದರಿಂದ ಅದು ಛಿದ್ರ ಆಗುತ್ತೆ. ಈ ಥರದ ಕೆಲವು ಮಾತುಗಳನ್ನು ಹೇಳ್ತಾರಲ್ಲ, ಇದ್ರ ಬಗ್ಗೆ ನಮ್ಮ ವಿಶೇಷವಾಗಿ ಯುವಜನರು ಯೋಚನೆ ಮಾಡಬೇಕು ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ.
ಮೇಲ್ಜಾತಿಗಳಿರುವಂತಾಗಿರ್ಬೋದು, ಬ್ರಾಹ್ಮಣರಾಗಿರ್ಬೋದು, ಲಿಂಗಾಯತರಾಗಿರ್ಬೋದು, ಒಕ್ಕಲಿಗರಾಗಿರ್ಬೋದು, ಯಾವುದೇ ಜಾತಿ ಶ್ರೇಣಿಕದಲ್ಲಿರುವಂಥ ಎಲ್ಲ ಬಲಿಷ್ಠ ಜಾತಿಗಳು ಏ ತಮ್ಮ ಪ್ರಾಬಲ್ಯವನ್ನು ತೋರಿಸ್ತಾ ಇದ್ದಾರೆ. ಅವರೆಲ್ಲರೂ ನಿಜಕ್ಕೂ ambedkar ಅವರನ್ನು ನೆನೆಸ್ಕೊಳ್ಬೇಕಂತಂದರೆ ಅವ್ರು ಮಾಡಬೇಕಾಗಿರುವಂಥ ಕೆಲಸನೇ ತಮ್ಮ ಜಾತಿಗಳಲ್ಲಿ ಕೀಳರಿಮೆ ಹುಟ್ಟಿಸ್ಬೇಕಾಗಿರುವಂಥದ್ದು. ಅದನ್ನು ಮಾಡಿದ್ರೆ ಒಂದು ಚಲನಶೀಲತೆ ಸಿಗುತ್ತೆ ಅಂತ ನಾನು ನಾನು ಅಭಿಪ್ರಾಯ ಪಡ್ತೀನಿ. ಯಾಕಂದರೆ ambedkar ಬರೆದಿರುವಂಥ ಅನಿಲೇಷನ್ ಆಫ್ ಕ್ಯಾಸ್ಟು ದಲಿತರಿಗಲ್ಲ, ಅದು ಅದು ಬರೆದಿರುವಂಥದ್ದು ಈ ಬಲಿಷ್ಠ ಜಾತಿಗಳಿಗೆ ಮತ್ತು ಈ ಶೋಷಕ ಜಾತಿಗಳಿಗೆ. ನೀವು ಶತಮಾನಗಳಿಂದ ಮಾಡ್ಕೊಂತ ಬಂದಿರುವಂತಹ ಏನು ಅನ್ಯಾಯ ಮಾಡಿದ್ದೀರಾ ಅದನ್ನು ಓದ್ರಂತ ಅವ್ರಿಗೆ ಕೊಟ್ಟಿದ್ದು ದುರಂತಂದರೆ ಅವ್ರು ಓದಲಿಲ್ಲ, ಶೋಷಕ ಜಾತಿಗಳು ಓದಲಿಲ್ಲ ಅದನ್ನು. ಇನ್ನಾದ್ರೂ ಈ ಶೋಷಣೆ ಮಾಡುವಂಥ ಜಾತಿಗಳಿಂದ ಬಂದಂಥವರು ಈ ಅನಿಲೇಷನ್ ಆಫ್ ಕ್ಯಾಸ್ಟನ್ನು ಆದಷ್ಟು ಸರಳಗೊಳಿಸಿ ಅಥವಾ ಅದನ್ನು ಅರ್ಥ ಮಾಡಿಸ್ಬೇಕಾಗಿರೋದು ಅವರ ಕರ್ತವ್ಯ ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿಯೂ ಇವತ್ತಿಗೂ ambedkar ಹೇಳಿದಂಥ ಶಿಕ್ಷಣ ಮತ್ತು ಪ್ರಾತಿನಿಧ್ಯ ನಮ್ಮ ಕೈಲಿ ಆಗ್ತಾ ಇಲ್ಲ, ಇನ್ನು ಸಾಧ್ಯವಾಗಿಲ್ಲ. ಇವತ್ತು ಪ್ರಾತಿನಿಧ್ಯ ಇಲ್ಲ ಇವತ್ತು ಇಂಡಿಯಾದಲ್ಲಿ. ಇಲ್ಲಿ ಕೈಗಾರಿಕೆಗಳಲ್ಲಿ ಪ್ರಾತಿನಿಧ್ಯ ಇಲ್ಲ, ಅಥವಾ ವೈದ್ಯಕೀಯದಲ್ಲಿ ಪ್ರಾತಿನಿಧ್ಯ ಇಲ್ಲ, ಅಥವಾ ಮಾಧ್ಯಮದಲ್ಲಿ ಪ್ರಾತಿನಿಧ್ಯ ಇಲ್ಲ, ವಿಶ್ವವಿದ್ಯಾಲಯದಲ್ಲಿ ಪ್ರಾತಿನಿಧ್ಯ ಇಲ್ಲ. ಹೀಗಾಗಿ ಇಲ್ಲಿ ಏನು ಇವತ್ತು ಪ್ರಗತಿಪರ ಸಂಘಟನೆಗಳಿದ್ದಾವೆ ಅಥವಾ ಶೋಷಿತರ ವಿರುದ್ಧ ಹೋರಾಡ್ತಿರುವಂಥ ಒಕ್ಕೂಟಗಳಿದ್ದಾವೆ, ಅವರು ಭಾಳ ಬದ್ಧ ಮೊಟ್ಟ ಮೊದಲಿಗೆ ಹೋರಾಟ ಮಾಡಬೇಕಾಗಿರೋದು ಇನ್ನೂ ಆ ಪ್ರಾತಿನಿಧ್ಯವನ್ನು ಯಾಕೆ ತರಕ್ಕೆ ಸಾಧ್ಯವಾಗಿಲ್ಲ ಅಂತ ಹೇಳ್ಬಿಟ್ಟು ಪ್ರಾತಿನಿಧ್ಯದ ಪರವಾಗಿ ಹೋರಾಟ ಮಾಡಬೇಕಾಗತ್ತೆ. ಯಾಕೆ ಮಾಧ್ಯಮದಲ್ಲಿ ದಲಿತರಿಲ್ಲ ಅನ್ನುವ ಪ್ರಶ್ನೆಯನ್ನು ವಿದೇಶಿ ವಿದ್ವಾಂಸರು ಕೇಳಿ ಹದಿಮೂರು ವರ್ಷ ಆಯಿತು, ಇವತ್ತಿಗೂ ಮಾಧ್ಯಮದಲ್ಲಿ ದಲಿತರ ಪ್ರಾತಿನಿಧ್ಯ ಕಡಿಮೆ ಇದೆ. ಇರುವಂಥ ದಲಿತ ಪತ್ರಕರ್ತರನ್ನ ಅವ್ರು ಎಲ್ಲಿ ಕಳಿಸ್ತಾರೆ ಅಂತಂದರೆ, ಯಾವುದಾದ್ರೂ ಒಂದು ಮರ್ಯಾದೆಗೇಡಿ ಹತ್ತು ನಡೆದ್ರೆ ಅದನ್ನು ಹೋಗಿ ವರದಿ ಮಾಡು, ಅಥವಾ ದೇವದಾಸಿಯರ ಸಮಸ್ಯೆ ಇದ್ದರೆ ಅದನ್ನು ವರದಿ ಮಾಡುವಂಥ ಸಾಮಾಜಿಕ ಸಮಸ್ಯೆಗಳಿಗೆ ದಲಿತ ಪತ್ರಕರ್ತರನ್ನು ಕಳಿಸ್ತಾರೆ ಹೊರತಾಗಿ ನೀವು ಇಸ್ರೋದಲ್ಲಿ ಏನಾಗ್ತಾ ಇದೆ, ಆರ್ಥಿಕ ನೀತಿಗಳು ಏನಾಗ್ತಾ ಇದ್ದಾವೆ, ವಿಜ್ಞಾನದಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಇವತ್ತಿಗೂ ದಲಿತ ಪತ್ರಕರ್ತರನ್ನ ಕಳಿಸ್ತಾ ಇಲ್ಲ.
ನಾವು ಯಾವುದನ್ನು ವರ್ಣವ್ಯವಸ್ಥೆ ಇಷ್ಟೊಂದು ಗಲೀಜಾಗಿದೆ ಅಂತ ಹೇಳ್ತಾ ಇದ್ದೀವೋ, ಬ್ರಾಹ್ಮಣರದನ್ನು ಆರಾಧಿಸಿದ್ರು. ಅದ್ರ ಮೂಲಕ ಇಡೀ ಸಮಾಜವನ್ನು ಬ್ರಾಹ್ಮಣ, ಕ್ಷತ್ರಿಯ, ಶೂದ್ರ, ವೈಶ್ಯ ಅಂತೇಳಿ ಒಡೆದು ಬಿಸಾಡಿದ್ರು. ಒಬ್ಬರ ತಲೆ ಮೇಲೆ ಒಬ್ಬರ ಪಾದವನ್ನು ತಂದು ಇಳಿಸಿದ್ರು. ಈ ದೇಶದ ಬಹಳ ದೊಡ್ಡ ದುರಂತ ಏನು ಅಂತ ಹೇಳಿದ್ರೆ, ಇದು ಜಾತಿ ಭಾರತ. ಇದು ಇಲ್ಲಿರುವುದು ಜಾತಿಗಳೇ ಹೊರತು ಧರ್ಮಗಳಲ್ಲ. ಯಾವುದೇ ಒಬ್ಬ ಮನುಷ್ಯನ ಕೇಳಿದ್ರೆ ನೀನು ಯಾರಪ್ಪ ಅಂತಂದ್ರೆ ಅವನ ಜಾತಿ ಹೇಳ್ತೇನೆ ಹೊರತು ಧರ್ಮ ಹೇಳೋದಿಲ್ಲ ಯಾರು ಇಲ್ಲಿ. ನಾನು ಒಕ್ಕಲಿಗ ಅಂತ ಯಾರು ಕೇಳಿ ಹೇಳೋದಿಲ್ಲ. ನೀವು ಯಾವ ಜನ ಅಂತ ನಾವು ಲಿಂಗಾಯತರು ಅಂತಾರೆ, ನೀವು ಯಾವ ಜನ ಅಂತಂದ್ರೆ ನಾವು ಕುರುಬರು ಅಂತಾರೆ, ನಾವು ಕುಂಬಾರರು ಅಂತಾರೆ. ಅದು ನಾವು ನೀವು ಯಾವ ಜನ ಅದಕ್ಕೆ ನಾವು ಹಿಂದೂ ಅಂತ ಯಾರು ಹೇಳೋದಿಲ್ಲ. ಸಿ, ಇಲ್ಲಿರೋದು ಜಾತಿಗಳೇ ಹೊರತು ಧರ್ಮಗಳಲ್ಲ. ಧರ್ಮಗಳಿರೋದು ಪಾಲಿಟಿಕ್ಸ್ ಮಾಡೋಕ್ಕೆ ಇವ್ರಿಗಷ್ಟೇ.
ರಕ್ತ ಹರಿಸೋಕ್ಕಷ್ಟೇ, ಕುಸ್ತಿ ಆಡೋಕ್ಕಷ್ಟೇ. ಅದಕ್ಕೆ ಈ ದೇಶದಲ್ಲಿ ಧರ್ಮಕ್ಕೆ ಹರಿದಷ್ಟು ರಕ್ತ ಯಾವುದಕ್ಕೂ ಹರಿದಿಲ್ಲ ಅಂತ. ಈ ಕುವೆಂಪು ಅವರನ್ನು ಓನ್ ಮಾಡಬೇಕು, ಅವ್ರು ನಿಜವಾಗಿಯೂ ಇವತ್ತು ಓನ್ ಮಾಡಬೇಕಾದ ಅಗತ್ಯ ಇದೆ. ಭಾಳ ದೊಡ್ಡ ದುರಂತ ಏನು ಅಂತ ಹೇಳಿದ್ರೆ, ಕುವೆಂಪು ಅವರನ್ನು ಒಂದು ಸಮುದಾಯ ನಮ್ಮವರು ಅಂತ ಅವ್ರು ಕ್ಲೈಮ್ ಮಾಡ್ತಾರೆ ಅಂತಂದರೆ ಅದು ಕುವೆಂಪು ಅನ್ನೋ ಆಶಯಗಳನ್ನು ಮಾತ್ರ ಮಾಡಬೇಕು ಹೊರತು ಕುವೆಂಪು ಅವ್ರ ಫೋಟೋನ ಮಾಡೋದಲ್ಲ. ಪೂಜೆ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ನಾವು ಮಾಡೋದಿದೆ ಅವ್ರ ಕನಸುಗಳನ್ನು ಏನಾದರೂ ವಿಸ್ತರಿಸೋಕೆ ಸಾಧ್ಯತೆ ಇದ್ದರೆ, ಅವ್ರ ಆಶಯಗಳನ್ನೇನಾದರೂ ನಾವು ಮುನ್ನಡೆಸೋದಾಗಿದ್ರೆ ಮಾತ್ರ ನಾವು ಕ್ಲೈಮ್ ಮಾಡಬೇಕಾಗಿದೆ.
ನಿಜ ನಮ್ಮ ಶಕ್ತಿ ಏನಿದೆ ಅಂಥೇಳಿ ನಮಗೆ ಗೊತ್ತಿಲ್ಲ. ಇವತ್ತಿನ ದಿವಸ ಈ ಒಂದು ಆಡಿಟೋರಿಯಮಲ್ಲಿ ನೋಡಿದಾಗ ಕೇವಲ ಇಲ್ಲಿ ದಲಿತ ಸಂಘ ಸಮಿತಿಯವರು ಮಾತ್ರ ಇಲ್ಲ, ದಲಿತರು ಮಾತ್ರ ಇಲ್ಲ, ಇಲ್ಲಿ ಅಲ್ಪಸಂಖ್ಯಾತರು ಸಹ ಸಾಕಷ್ಟು ಜನ ಈ ಸಭೆಯಲ್ಲಿದ್ದಾರೆ. ಅದೇ ರೀತಿ ಬೇರೆ ಸಮಾಜಕ್ಕೆ ಸೇರಿರ್ತಕ್ಕಂಥ ಜನನೂ ಸಹ ಇಲ್ಲಿದ್ದಾರೆ. ನಾವು ಇವತ್ತಿನ ದಿವಸ ಕಾಂತರಾಜ್ ವರದಿ ಬಗ್ಗೆಯೂ ಸಹ ಇವ ರಾಮಚಂದ್ರಪ್ಪನವರು ಮಾತನಾಡ್ತಾ ಇದ್ದರು. ಬಹುಸಂಖ್ಯಾ ಜನ ಈ ರಾಜ್ಯದಲ್ಲಿ ಆಗ್ಬೋದು, ಈ ರಾಷ್ಟ್ರದಲ್ಲಿ ಆಗಿರ್ಬೋದು, ನಾವು ಇವತ್ತಿನ ದಿವಸ ಆರ್ಗನೈಸ್ ಆಗಿಲ್ಲ ಅಂತ ಹೇಳಿದರೆ ತಪ್ಪಾಗಲಾರ್ದು. ಯಾವುದೇ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ರೀತಿಯಲ್ಲಿ ವಾಸ ಮಾಡ್ತಕ್ಕಂಥದ್ದು, ಆ ಒಂದು ವರ್ಗ ಎಲ್ಲ ವರ್ಗಕ್ಕೆ ಸೇರಿರ್ತಕ್ಕಂಥದ್ದು, ಅದು ನೋಡಿದಾಗ ಸುಮಾರು ಇವತ್ತಿನ ದಿವಸ ಎಪ್ಪತ್ತು ಎರಡು ಪರ್ಸೆಂಟ್ ಜನ ಬಹುಸಂಖ್ಯಾತ ಜನ ನಾವು ಎಲ್ಲ ಇದ್ದೀವಿ. ಬಟ್ ನಮ್ಮಲ್ಲಿ ಏನಪ್ಪ ಅಂತ ಹೇಳಿದರೆ ನಮ್ಮಲ್ಲಿ ಒಂದು ಒಡನಾಟ ಇಲ್ಲ, ಭೇಟಿ ಮಾಡ್ತಾ ಇಲ್ಲ, ಒಬ್ಬೊಬ್ಬರದ್ದು ಸಮಸ್ಯೆಗಳು ಏನಿದೆ ಅಂತ ಹೇಳ್ಬಿಟ್ಟು ನಾವು ಚರ್ಚೆ ಚರ್ಚಿಸೋದಿಲ್ಲ. ಹಾಗಾಗಿ ನಾವು ಎಲ್ಲಿ ಆ ಒಂದು ನಮಗೆಲ್ಲ ಅದೇ ರೀತಿ ದೂರದಲ್ಲಿಟ್ಟಿದ್ದಾರೆ, ರಾಜಕೀಯವಾಗಿ ಮುಂದೆ ತರಲಿಕ್ಕೆ ಅವಕಾಶಗಳು ಕೊಡ್ತಾ ಇಲ್ಲ. ಅದು ಕಾರಣ ಏನಪ್ಪ ಅಂತ ಹೇಳಿದರೆ ನಮ್ಮ ವೀಕ್ನೆಸ್ಸು. ನಾವು ನಮ್ಮ ಕೂಗೇನಿದೆ, ನಮ್ಮ ಹಕ್ಕೇನಿದೆ, ಅದನ್ನು ಕೇಳೋದಕ್ಕೆ ಎಲ್ಲೋ ನಾವು ಎಡವಿದ್ದೀವಿ ಅಂತ ಹೇಳ್ಬಿಟ್ಟು ನನ್ನ ಭಾವನೆ.
ಏನು ಈ ಬ್ರಾಹ್ಮಣರ ಒಂದು ಮನಸ್ಮೃತಿ ಇತ್ತೋ ಆ ಮನಸ್ಮೃತಿಯನ್ನು ತರುವಂಥದ್ದು ಒಂದು ಹುನ್ನಾರ ನಡೀತಾ ಇದೆ. ಈ ಮೀಸಲಾತಿಯನ್ನು ದುರ್ಬಲಗೊಳಿಸ್ತಾ ಇದ್ದಾರೆ. ನೇರವಾಗಿ ನೇಮಕಾತಿ ಮಾಡಿದ್ರೆ ಮೀಸಲಾತಿ ಕೊಡಬೇಕಾಗ್ತದೆ. ಅದನ್ನು ಹಿಂಬಾಗಲಿಂದ ಅದನ್ನು ಕಾಂಟ್ರಾಕ್ಟ್ ಬೇಸಿಸ್ಗಳ ಮುಖಾಂತರ ಅದನ್ನು ಮಾಡ್ಕೊಳ್ಳೋದ್ರ ಮುಖಾಂತರ ಆ ಮೀಸಲಾತಿಗೂ ಕೂಡ ಧಕ್ಕೆ ತರ್ತಾ ಇದ್ದಾರೆ. ಆ ಮೀಸಲಾತಿಗೆ ಧಕ್ಕೆ ತರೋದು ನೇಮಕಾತಿಗಳೆಲ್ಲ ಮಾತ್ರ ಅಲ್ಲದೆ ಈ ಏನು ಸಾರ್ವಜನಿಕ ಉದ್ದಿಮೆಗಳಿದ್ವು ಆ ಉದ್ದಿಮೆಗಳನ್ನು ಮಾರಾಟ ಮಾಡಿ ಖಾಸಗೀಕರಣ ಮಾಡೋದ್ರಿಂದ ನಮ್ಮ ಒಂದು ಹಕ್ಕುಗಳಿಗೆ, ನಮಗೆ ಸಿಗಬೇಕಾದಂತಹ ಒಂದು ಉದ್ಯೋಗಗಳನ್ನು ಕೂಡ ಅವರು ಕಿತ್ಕೋತಾ ಇದ್ದಾರೆ. ಈ ರೀತಿ ನಮ್ಮನ್ನು ದುರ್ಬಲಗೊಳಿಸಿ ಏನು ಅವರ ಒಂದು ಒಂದು ಈ ಮನುಸ್ಮೃತಿಯನ್ನು ತರಬೇಕು ಅಂತ ಅನ್ನೋ ಒಂದು ಹುನ್ನಾರ ಇತ್ತು, ಅದನ್ನು ಜಾರಿ ತರೋದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಆಗ್ತಾ ಇದ್ದಾವೆ. ಆ ಪ್ರಯತ್ನಗಳನ್ನು ನಾವು ಹಿಮ್ಮೆಟ್ಟಿಸಬೇಕಂತಂದರೆ ನಾವೆಲ್ಲ ಜಾಗೃತರಾಗಬೇಕು.
ಮಾಜಿ ಸಚಿವ ಎಚ್ ಆಂಜನೇಯನವರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ದೇಶವನ್ನು ಆಳುವ ಜನರು ಮಂದಿರ ಕಟ್ಟಲು ಹೊರಟಿದ್ದಾರೆ. ಮಂದಿರ ಕಟ್ಟಿದ್ದು ಸಾಕು, ಮನೆ ಕಟ್ಟಿರಿ, ಮನಸ್ಸು ಕಟ್ಟಿರಿ ಎಂದು ನಾವು ಹೇಳುತ್ತೇವೆ. ನಮಗೆ ಮನೆಗಳೇ ಇಲ್ಲವಾಗಿವೆ ಎಂದು ಹೇಳಿದ್ದು ಮಾರ್ಮಿಕವಾಗಿತ್ತು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.